ತಹಶೀಲ್ದಾರ್ನ.
ನಾಳೆ ಬೆಳಿಗ್ಗೆ ಕಶ್ಯಪ್ಜಿ ಒಂದು ವೇಳೆ ತಹಶೀಲ್ದಾರ್ ಇವ್ರಿಗೆ ಈ ಥರ ಹಕ್ಕುಪತ್ರ ಕೊಟ್ಟಿರೋದೇ ಆದರೆ ನೇಣಿಗೆ ಹಾಕ್ಬಿಡಿ ಆ ತಹಶೀಲ್ದಾರ್. ಒಂದು ನಿಮಿಷ, ನೇಣಿಗೆ ಹಾಕ್ಬಿಡಿ ನೀವು. ಯಾಕೆ ಅಂದರೆ ಇಲ್ಲ ತಹಶೀಲ್ದಾರ್ ನೇಣಿಗೆ ಹಾಕ್ಬೇಕು ನೀವು, ಇಲ್ಲ ಹಕ್ಕುಪತ್ರ ಯಾರು ಕೊಟ್ಟಿದ್ರೆ ಅವ್ರನ್ನ ನೇಣಿಗೆ ಹಾಕ್ಬೇಕು ನೀವು. ಕಾರಣ ಇದೆ ಇದಕ್ಕೆ. ಆ ಜಾಗ ಗೋಮಾಳ ಆಗಿದ್ದು ಸರ್ಕಾರದಿಂದ ಯಾವುದೇ ರೀತಿ ಆದೇಶ ಸಂಖ್ಯೆಗಳು ಅದಕ್ಕಿಲ್ಲದೇ ಇದ್ದು, ಸಾದಿಕ್ ಜಿ ನೀವು ಇಂಟರಪ್ಟ್ ಮಾಡೋದಾದರೆ ನಾನು ನಿಮ್ಮನ್ನು ಮಾತಾಡೋಕ್ಕೆ ಬಿಡಲ್ಲ.
ಬಡವ್ರಿಗೆ ಗೊತ್ತಾಗತ್ತ ಅದು ಗೋಮಾಳದಂತ ಜಾಗ? ಹಾ, ಮಾತನಾಡಿ ಸರ್, ಮಾತನಾಡಿ ಮಾತನಾಡಿ ಸರ್, ಮಾತನಾಡಿ ಸರ್, ಮಾತನಾಡಿ ಮಾಡಿ ಮಾಡಿ.
ನಾನು ನಾನು ಇಂಟರಪ್ಟ್ ಮಾಡಬಲ್ಲೆ. ನಾನು ನಾನು ಒಂದು ಹೇಳಿ ರೆಸ್ಪೆಕ್ಟ್ ಮಾಡ್ಬೇಕು ನೀವು ಅದಕ್ಕೆ. ನಾನು ತಕರಾರಿಲ್ಲ ಇದರಲ್ಲಿ. ಅವ್ರಿಗೆ ಮನೆಗಳಾಗಬೇಕು, ಆ ಜನಗಳಿಗೆಲ್ಲ ಒಂದು ಆಶ್ರಯ ಆಗಬೇಕು, ಎಗ್ರಿ. ನಾನು ಕೇಳ್ತಿರೋ ಒಂದು ಪೀಸ್ ಆಫ್ ಡಾಕ್ಯುಮೆಂಟ್, ಹಕ್ಕುಪತ್ರ ಹಕ್ಕುಪತ್ರ ಅದನ್ನು ಮಾತಾಡಿ ಅಂದರೆ ಅದ್ರ ಬಿಟ್ಬಿಟ್ಟು ಒಂದು ಹಕ್ಕುಪತ್ರ ಈ ಥರದ್ದು ನಾನು ಇಟ್ಕೊಂಡ್ಬಿಟ್ಟಿದ್ದೀನಿ ಅದು ಬಿಟ್ಬಿಟ್ಟು ಸಾವಿರ ಡಾಕ್ಯುಮೆಂಟ್ ಇದೆ ಸ್ವಾಮಿ. ಲೀಗಲ್ ಆಗಿರೋರಿಗೇನೆ ಸತಾಯಿಸ್ಬಿಡ್ತಾರೆ. ಲೀಗಲ್ಲು ನಂದೇ ಖಾತಾ ಇದೆ, ನನಗೊಂದು ಲೋನ್ ಕೊಡಿ ಸ್ವಾಮಿ ಅಂದರೆ ಎಲ್ಲಪ್ಪ ಇ ಸಿ ಎಲ್ಲಪ್ಪ, ಮೂಲಪತ್ರ ಯಾರಿಂದ ಬಂತಪ್ಪ ನಿನಗೆ ಕೇಳಲ್ವಾ? ಇದು ಮದರ್ ಡೀಡ್ ಎಲ್ಲಿಂದ ಇದೆಯಪ್ಪ ನಿನಗೆ, ವಂಶವೃಕ್ಷ ಇದೆಯೇನಪ್ಪ ನಿನಗೆ, ಯಾರಿಂದ ಯಾರಿಗೆ ಬಂತ ಹೇಳಪ್ಪ ನಿನಗೆ, ಪ್ಲಾನ್ ಇಲ್ಲ ಯಾ, ಮನೆ ಕಟ್ಟಿರೋ ಪ್ಲಾನ್ ಇಲ್ಲ ನಿಂದು. ಒಂದು ಲೋನ್ಗೆ ಹೋಗ್ಬಿಡಿ ನೀವು ಕಶ್ಯಪ್ಜಿ, ಲೋನ್ಗೆ ಹೋಗ್ಬಿಟ್ರೆ ಕೆರೆನಾ ಕುಂಟೆನಾ ಸ್ಮಶಾನವಾ ಯಾವ ಜಾಗ ಎಲ್ಲ ಬಂದು ಮೆಜರ್ ಮಾಡಿ ಫೋಟೋ ಇಟ್ಕೊಂಡು ಬಂದು ಆಮೇಲೆ ಲೋನ್ ವಿಚಾರಕ್ಕೆ ಬರೋದು. ಆ ಪ್ಲಾನ್ ಅಪ್ರೂವಲ್ ಆಯ್ತಾ, ಇಷ್ಟು ಪ್ರೊಸೀಜರ್ ಇದೆ. ಇದ್ ಇದ್ಬೇಕಾದ್ರೆ ಇಲ್ಲಿ ಪ್ಲಾನ್ ಆದರೂ ಇರಬೇಕು, ಪಹಣಿ ಆದರೂ ಇರಬೇಕು. ಇವ್ರುಗಳದ್ದು ನೀರು ಮತ್ತು ಕರೆಂಟು, ನೀರು ಮತ್ತು ಕರೆಂಟು ಅಕ್ರಮ ಸಂಪರ್ಕ, ವಿದ್ಯುತ್ ಸೋರಿಕೆ, ನೀರಿನ ಸೋರಿಕೆ ಇದೆಯಲ್ಲ, ಈ ರಾಜ್ಯದ ದೇಶದ ಜ್ವಲಂತ ಸಮಸ್ಯೆ ಅದು. ದುಡ್ಡು ಕೊಟ್ಟರೆ ಯಾರು ಕನೆಕ್ಷನ್ ಕೊಟ್ಬಿಡ್ತಾನೆ, ಇದ್ರದ್ದು ದೊಡ್ಡ ವಿಷಯ ಅಲ್ಲ ಇದು. ನಾನು ಕೇಳ್ತಿರೋದು ಇವರ ಹಕ್ಕುಪತ್ರ ವಿಚಾರದಲ್ಲಿ ಒಂದು ವೇಳೆ ತಹಶೀಲ್ದಾರ್ ಈ ಥರ ಮಾಡಿದರೆ ನಿಮ್ಮ ಸರ್ಕಾರ ಏನು ಕ್ರಮ ತಗೊಳ್ತೀರಿ? ಮತ್ತು ಸ್ಟ್ರೈಟ್ ಅವೇ ಈ ಆರೋಪ ಬರುತ್ತಿರೋದು ಕೃಷ್ಣ ಬೈರೇಗೌಡರ ಮೇಲೆ. ಕೃಷ್ಣ ಸ್ಟ್ರೈಟ್ ಅವೇ ಬರ್ತೀರಿ, ಏನು ಮಾಡ್ತಾ ಇದ್ರು ಅವರು? ಇಪ್ಪತ್ತು ವರ್ಷದ ಕಟ್ಟಿ ಅವ್ರು ಹೇಳ್ತಾರಪ್ಪ, ಇಪ್ಪತ್ತು ವರ್ಷದಿಂದ ಕಟ್ಟಿದಾರ್ರಿ, ಮೂವತ್ತು ವರ್ಷದಿಂದ ಇದಾರ್ರಿ, ನೀವೇನ್ರಿ ಮಾಡ್ತಾ ಇದ್ರಿ ಎಮ್ ಎಲ್ ಎ, ನಮ್ಮ ಓಟ್ ಚೆನ್ನಾಗಿತ್ತಾ ನಿಮಗೆ, ನಮ್ಗೆ ಓಟ್ಗಳು ಹಾಕ್ಸ್ಕೋಬೇಕಾದ್ರೆ ಚೆನ್ನಾಗಿತ್ತಾ ಅಂತ ಕೇಳ್ತಾರೆ ಸ್ಟ್ರೈಟ್ ಅವೇ. ಏನು ಹೇಳ್ತೀರಿ ಇದಕ್ಕೆ ಕಶ್ಯಪ್ಜಿ?
ನೋಡಿ, ಯಾರು ಇದರಲ್ಲಿ ಯಾವ ಅಧಿಕಾರಿಗಳು ಅಕ್ಷಮ್ಯವಾಗಿ ಅನಧಿಕೃತವಾಗಿ ನೈಂಟಿ ಫೋರ್ ಸಿ ಸಿ ಕೊಟ್ಟಿದ್ರೆ ಟೆಂಪರವರಿನೋ ಪರ್ಮನೆಂಟೋ ಅದು ಅಕ್ಷಮ್ಯ ಅಪರಾಧ.
ಹ್ಞೂ ಹ್ಞೂ
ಅದನ್ನ ಮಾರ್ಕ್ ಮಾಡಬೇಕು ಫಸ್ಟ್ ಸರ್ಕಾರ.
ಓಕೆ ಹ್ಞೂ
ಇಲ್ಲಿ ನಾವು ಈ ಕಾಲೋನಿಗೆ ನಾವು ಜಾಗ ಬಿಟ್ಕೊಡ್ತಾ ಇದ್ದೀವಿ ಅಂತ ಅದಕ್ಕೆ ಆದ ಪ್ರೊಸೀಜರ್ ಇದೆ, ಡಾಕ್ಯುಮೆಂಟೇಶನ್ ಇದೆ. ಆ ಪ್ರೋಸೆಸ್ಸು ಆ ಡಾಕ್ಯುಮೆಂಟೇಶನ್ನು ಇಲ್ಲಿ ಫಾಲೋ ಆಗಿಲ್ಲ. ಇವ್ರು ಹೇಳ್ತಾರೆ ನಂಗೆ ಹಕ್ಕುಪತ್ರ ಫಾರ್ ಸೇಕ್ ಆಫ್ ಡಿಬೇಟು, ಅದನ್ನ ನಾವು ಒಂದು ನಕಲು ಕಾಪಿ ಇದೆಯಾ ಅಂತ ಚೆಕ್ ಮಾಡ್ಸೋಣ ಸರ್ಕಾರದಲ್ಲಿ.
ಓಕೆ
ನಕಲು ಕಾಪಿ ಇದೆ ಮತ್ತೆ ಇದೆ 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 ಅಂತ ಹೇಳ್ತೀರಲ್ಲ.
ಬಟ್ ಬಟ್ ಸಾದಿಕ್ ಅವ್ರ ವಾದ ಏನಿದೆ ಗೊತ್ತಾ ಕಶ್ಯಪ್ಜಿ?
ಇಲ್ಲ, ಚೀಫ್ ಮಿನಿಸ್ಟರ್ ಕೊಟ್ಟಿದ್ದೀನಿ ಸರ್.
ಒಂದು ನಿಮಿಷ ಸಾದಿಕ್ ಸಾದಿಕ್ ಜಿ ಒಂದು ನಿಮಿಷ ಒಂದು ನಿಮಿಷ ಸಾದಿಕ್ ಜಿ, ಸಾದಿಕ್ ಅವ್ರ ವಾದ ಏನಿದೆ ಗೊತ್ತಾ ಇಲ್ಲಿ ಸ್ವಾಮಿ, ಹಕ್ಕುಪತ್ರ ಅಸಲಿನ ನಕಲಿನ ನೀವು ಇದನ್ನು ಚೆಕ್ ಮಾಡಿಕೊಂಡು ಆಮೇಲೆ ಸ್ಪಾಟಿಗೆ ಬಂದು ಹೊಡೆದಾಕ್ಬೇಕಾ?
ಒಂದ್ ನಿಮಿಷ ಒಂದ್ ನಿಮಿಷ ಹೇಳಿ ಸರ್.
ಕರೆಕ್ಟು, ಕರೆಕ್ಟ್ ಸರ್.
ಮನೆ ಹೊಡೆದಾಕ್ಬಿಟ್ಟು ನೀವು ಆಮೇಲೆ ನಾನು ಹಕ್ಕುಪತ್ರ ಚೆಕ್ ಮಾಡ್ತೀನಿ ಅಂದರೆ ಮನೆ ಇಲ್ಲದೆ ಜನ ಎಲ್ಲಿ ಹೋಗ್ತಾರೆ?
ನೋಡಿ, ನಮ್ಮ ಮಾಹಿತಿ
ಹೌದು, ಅದೇನೋ ಅದೇನೋ
ವೆಯ್ಟ್ ವೆಯ್ಟ್
ಪ್ರಕಾರ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ನಮ್ಮ ಮಾಹಿತಿ ಪ್ರಕಾರ ಅಲ್ಲಿ ಆ ಜಾಗದಲ್ಲಿ ಚೆಕ್ ಮಾಡಾದ್ಮೇಲೆ ಆ ಇದು ಲ್ಯಾಂಡ್ ಫಿಲ್ ಮೇಲೆ ಯಾರ್ಯಾರು ಮನೆ ಕಟ್ಟಿದಾರೋ ನಮ್ಮ ಮಾಹಿತಿ ಪ್ರಕಾರ, ನಮ್ಮ ದಾಖಲಾತಿ ಪ್ರಕಾರ ಆ ಲ್ಯಾಂಡ್ ಫಿಲ್ ಮೇಲೆ, ಆ ಲ್ಯಾಂಡ್ ಫಿಲ್ ಕ್ವಾರಿ ಮೇಲೆ ಯಾರಿಗೂ ದಾಖಲಾತಿ ಇಲ್ಲ.
ಹ್ಞೂ ಚೆಕ್ ಮಾಡಲಾಗಿ ಹ್ಞೂ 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 ಓಕೆ
ನಮ್ದ with fact I'm talking, ಆ ಲ್ಯಾಂಡ್ ಫಿಲ್ ಮೇಲೆ ಯಾರ್ಯಾರಿದಾರೋ ದಾಖಲಾತಿ ಇಲ್ಲ.
ಹ್ಞೂ
ಅಲ್ಲಿ ಯಾರು ವಾಸ ಆಗಕ್ಕಾಗ ವಾಸ ಮಾಡಕ್ಕಾಗತ್ತ ಸರ್? ಹಾಲೋ ಬ್ಲಾಕ್ಸ್ ಇದೆ, ಕುಸಿದ್ ಬೀಳ್ತಾರೆ. ಹೆಚ್ಚು ಕಮ್ಮಿ ಆದ್ರೆ ಪುನಃ ಸರ್ಕಾರನೇ ಬ್ಲೇಮ್ ಮಾಡ್ತಾರೆ, ಯಾಕೆ ಇವ್ರನ್ನ ಓಡಿಸ್ಲಿಲ್ಲ, ಯಾಕೆ ಒಂದ್ ನಿಮಿಷ ಒಂದ್ ನಿಮಿಷ ಯಾಕೆ ಓಡಿಸ್ಲಿಲ್ಲ?
ಹ್ಮ್
ಸೆಕೆಂಡ್ ಕೃಷ್ಣ ಬೈರೇಗೌಡರು ಯಾಕೆ ಮಾಡಲಿಲ್ಲ? ಹದಿನೆಂಟರಿಂದ ಇಪ್ಪತ್ಮೂರು ಯಾರಿತ್ತು ಆಕ್ಷನ್ ತಗೋಬೇಕಾಗಿದ್ದವ್ರು ಯಾರು?
ಹ್ಮ್ ಹ್ಮ್ ಹ್ಮ್
ಬಿಜೆಪಿ ಸರ್ಕಾರ, ಬಿಜೆಪಿ. ಒಂದ್ ನಿಮಿಷ ಒಂದ್ ನಿಮಿಷ ಪ್ಲೀಸ್, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ರೀ, ಒಂದ್ ನಿಮಿಷ.
ಆಕ್ಷನ್ ತಗೊಂಡಿದ್ದೆ, ಒತ್ತುವರಿ ಮಾಡಿಸಿದ್ರಿ ನಾವು
ನಿಮಗೂ ಇದು ಅವಕಾಶ ಇತ್ತು, ನೀವ್ ಯಾಕೆ ಒತ್ತುವರಿ ತೆರವು ಮಾಡ್ಲಿಲ್ಲ?
ಓಕೆ
ಮಾಡಿದ್ವಲ್ಲ, ಒಂದ್ ಭಾಗವನ್ನು ಹೊಡೆದಾಕಿದ್ರಿ ನಾವು.
ಒಂದ್ ನಿಮಿಷ ಒಂದ್ ನಿಮಿಷ ಕೇಳ್ರಿ, ಒಂದ್ ನಿಮಿಷ ಕೇಳ್ರಿ,
ಹ್ಮ್
ಪತ್ರ ಬರ್ದಿರೋದೆಲ್ಲ ಯಾರು
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಹದಿನೆಂಟು ತಿಂಗಳಲ್ಲಿ ಹದಿನೆಂಟು ತಿಂಗಳಲ್ಲಿ ಮುನ್ನೂರ ಎಂಬತ್ಮೂರು ಎಕರೆ, thousand eight hundred crores worth land has been recovered under Congress government, Siddaramaiah, D K Shivakumar and Krishna Byregowda. ಇದೊಂದು ಸಾಕ್ಷಿ ಗುಡ್ಡೆ. ನಿಮ್ಗೆ ಮಾಹಿತಿ ಕೊಟ್ಟಿದ್ದೀನಿ, ನಾನು ಬೇಕಾದ್ರೆ ಮಾತಾಡ್ತೀನಿ ಯಾವ ತಾಲೂಕಲ್ಲಿ ಎಷ್ಟೆಷ್ಟು ರಿಕವರಿ ಆಗಿದೆ ಅಂತ. ನಾವು ಸರ್ಕಾರದ ಭೂಮಿ, ಸರ್ಕಾರದ ಲ್ಯಾಂಡ್ ಫೀಲ್ಗಳನ್ನ ಉಳಿಸ್ಬೇಕು ಅಂತ ನಮ್ಮ ಮ್ಯಾನಿಫೆಸ್ಟೋ ಹೇಳಿದೀವಿ. ಪ್ರತಿ ವಾರನೂ ನಾವು
ಗೊತ್ತಿದೆ ಇಪ್ಪತ್ತೊಂದು ಎಕರೆ ನೀವ್ ಹೇಗ್ ಹೊಡೆದ್ರಿ ಅಂತ
ಈಗ ನೋಡಿ,
ರೇ ಅದ್ರ ಬಗ್ಗೆ ನಾನು ಗಾಳಿಯಲ್ಲಿ ಗಾಳಿಯಲ್ಲಿ ಗುಂಡೊಡೆಯೋ ಕೆಲಸ ಮಾಡ್ಬೇಕು.
ಗೊತ್ತಿದೆ ರೀ. ಅದು ಇದೇ ರೀತಿ ಸ್ಮಶಾನದ ಜಾಗ
ಒಂದ್ ನಿಮಿಷ ಒಂದ್ ನಿಮಿಷ ರಮಾಕಾಂತ್ ಅವರೇ, ಅದ್ರ ಬಗ್ಗೆ ನಾನು ಮಾತಾಡ್ಬಿಡ್ತೀನಿ, ಅದ್ರ ಬಗ್ಗೆನೂ ಮಾತಾಡ್ತೀನಿ. ಗರುಡ ಪಾಳ್ಯ, ಒಂದ್ ನಿಮಿಷ ಕೇಳ್ರಿ ಕೇಳ್ರಿ, ನಿಮಗೆ ಮಾಹಿತಿ ಕೊರತೆ ಇದ್ರೆ ಮಾಹಿತಿ ಒಂದ್ ನಿಮಿಷ ಕೇಳ್ರಿ ಕೇಳ್ರಿ,
ನೋಡಿ, ಅದ್ರ ಬಗ್ಗೆ ಮಾತಾಡಿ ಅಂದ್ರೆ ಹೇಳಲ್ಲ ಅವರು. ನಮ್ಗೆ ಯಾಕ್ರಿ ಮಾಹಿತಿ ಕೊರತೆ? ಇಪ್ಪತ್ತೊಂದು ಎಕರೆ ಹಾಗಾದ್ರೆ ಅದು ಗೋಮಾಳ ಜಾಗ ಅಲ್ವಾ? ಅದು ಇದೇ ರೀತಿ ಕೆರೆ ಜಾಗನೇ, ಇಪ್ಪತ್ತೂರು ಎಕರೆ ಕೆರೆ ಜಾಗ
ನಿಮ್ಗೆ ಒಂದ್ ನಿಮಿಷ ಕೇಳ್ರಿ ಕೇಳ್ರಿ, ಒಂದ್ ನಿಮಿಷ ಒಂದ್ ನಿಮಿಷ ಕೇಳ್ರಿ. ಜೋಡಿ ಗ್ರಾಮದ ಪದದ ಅರ್ಥ ಗೊತ್ತೇನಪ್ಪ ನಿಮ್ಗೆ? ಜೋಡಿ ಗ್ರಾಮ ಅಂದ್ರೆ ಸಾವಿರದ ಒಂಬೈನೂರ ಐವತ್ ಮೂರನೇ ಇಸ್ವಿಲಿ ಸಾವಿರದ ಒಂಬೈನೂರ ಐವತ್ ಮೂರನೇ ಇಸ್ವಿಲಿ ಕೃಷ್ಣ ಬೈರೇಗೌಡರು ತಾತ ಜೋಡಿ ಗ್ರಾಮವನ್ನು ಅರಸರಿಂದ
ಮೈಸೂರು ಮಹಾರಾಜ.
ರೀ. ಮತ್ತೆ ಮೂಲ ಅದ್ರಲ್ಲಿ ಕೆರೆ ಜಾಗ ಅಂತಿದೆ ರೀ.
ಪರ್ಚೇಸ್ ಮಾಡಿದ್ದಾರೆ. ಒಂದ್ ನಿಮಿಷ ಕೇಳ್ರಿ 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 ಕೇಳ್ರಿ, ಒಂದ್ ನಿಮಿಷ ಅಲ್ಲ, ಒಂದ್ ನಿಮಿಷ ಕೇಳ್ರಿ, ಒಂದ್ ಕೇಳ್ರಿ ನಿಮಿಷ ಕೇಳೋ ಪ್ರಮೇಯ ಇದೆಯಪ್ಪ ನಿಮ್ಗೆ?
ಆ ಪಾಣಿ ಆ ಪಾಣಿ ನೋಡಿದ್ರೆ ನೀವು ಮೊದಲು ನಿಮಗ್ ಮಾಹಿತಿ ಕೊಡ್ತಾ ಇದೆ. ಆ ಮೂಲ ಪಾಣಿ ಹೆಸರಲ್ಲಿ ಇದೇ ರೀತಿ ಪಾಣಿ ಹೆಸರಲ್ಲಿ ಕೆರೆ ಜಾಗ ಅಂತಿದೆ, ಗೋಮಾಳ ಅಂತಿದೆ.
ಒಂದ್ ನಿಮಿಷ ಕೇಳ್ರಿ. ಜೋಡಿ ಗ್ರಾಮ ಜೋಡಿ ಗ್ರಾಮದ ಅರ್ಥ ಗೊತ್ತೇನು?
ಅದ್ ಹೇಗ್ ಸಾಧ್ಯ ಆಯ್ತು?
ಜೋಡಿ ಜೋಡಿ ಗ್ರಾಮದ ಅರ್ಥ ಗೊತ್ತಾ?
ಹಾಗಾದ್ರೆ ಇವತ್ತಿನ ಸರ್ ಅಲ್ಲ, ಅದು ಇವತ್ತಿನ ಪಾಣಿ ಹೆಸರಲ್ಲಿ ಅವ್ರ
Let him let him complete,
ಒಂದ್ ನಿಮಿಷ
ಹೆಸರು ತೋರಿಸ್ತಿದೆ
let him complete.
ಕೇಳ್ರಿ, ಒಂದ್ ನಿಮಿಷ
ಅಲ್ವಾ
Yeah, let Utkarsh Utkarsh ಅವ್ರು ಹೇಳ್ಬಿಡಿ, ನೀವು ನಿಮ್ಗೆ ಬರ್ತಾರೆ.
ಕೇಳ್ರಿ ಕೇಳ್ರಿ. ಜೋಡಿ ಗ್ರಾಮದ ಅರ್ಥ ಗೊತ್ತಾ?
ಹ್ಮ್
ಜೋಡಿ ಗ್ರಾಮದಲ್ಲಿ ಕೆರೆ ಇರುತ್ತೆ, ಬಾವಿ ಇರುತ್ತೆ, ಗುಡ್ಡ ಇರುತ್ತೆ, ಸ್ಮಶಾನ ಇರುತ್ತೆ, ಕೆರೆ ಇರುತ್ತೆ. ಎಲ್ಲವನ್ನು ಕೃಷ್ಣ ಬೈರೇಗೌಡರು ತಾತ ಪರ್ಚೇಸ್ ಮಾಡಿರೋದು ಫ್ರಮ್ ಅರಸು. ಇವತ್ತು ದಾಖಲಾತಿ ಇದೆ. ನಿಮ್ಮ ನಾಯಕರಿಗೆ ಒಂದು ದಮ್ಮು ತಾಕತ್ತಿದ್ರೆ ಒಂದು ತನಿಖೆ ಮಾಡಿಸಿ ತೆಗೆಸ್ರಿ.
ರೀ? ಇವತ್ತವರೆಗೂ ಒಂದು ದಾಖಲಾತಿ ಬಿಡುಗಡೆ ಮಾಡ್ಲಿಲ್ಲ ರೀ ಕೃಷ್ಣ ಬೈರೇಗೌಡರು.
ಅಲ್ಲ ಯಾಕೆ ಇಲ್ವಾ?
ಯಾಕೆ ಸದನದಲ್ಲಿ ನಿಂತ್ಕೊಂಡು ವಾಪಸ್ ಕೊಡ್ತೀನಿ ಅಂತ ಯಾಕೆ ಹೇಳಿದ್ರು?
ಅಲ್ಲ ಮಾತಾಡಿಲ್ವಾ? ಸಾವಿರದ ಒಂಬೈನೂರ ಐವತ್ಮೂರು
ಅವ್ರ ಅಸಹಾಯಕತೆ.
ಹ್ಮ್
ಕಳ್ತನ ಮಾಡಿದ್ರೆ ವಾಪಸ್ ಕೊಡ್ತೀನಿ ಅಂತ ಹೇಳೋಂಥದ್ದು ಯಾವ ಅವಶ್ಯಕತೆ ಏನಿರುತ್ತೆ ರೇ?
ನಿಮ್ಗೇನಾರ ಸ್ವಲ್ಪ ರೆವಿನ್ಯೂ ಮ್ಯಾಟರ್ಸ್ ಬಗ್ಗೆ ತಿಳುವಳಿಕೆ ಇದ್ರೆ ಜೋಡಿ ಗ್ರಾಮದ ಅರ್ಥ ಗೊತ್ತೇನ್ರಿ?
ನಿಮಗ್ ಮಾಹಿತಿ ಕೊಡ್ತಾ ಇದ್ದಾರೆ, ನಿಮಗ್ ಮಾಹಿತಿ ಕೊಡ್ತಾ ಇದೆ.
ಜೋಡಿ ಗ್ರಾಮದ ಅರ್ಥ ಗೊತ್ತಾ?
ಮೂಲ ಪಾಣಿಯಲ್ಲಿ ಕೆರೆ ಅಂತಿದ್ರೆ
ಜೋಡಿ
ಫೈನ್ ಫೈನ್ ಫೈನ್.
ಯಾರು ಕೂಡ ಅದನ್ನ ತಗೊಂಡ್ಲಿಕ್ಕೆ ಸಾಧ್ಯವೇ ಇಲ್ಲ.
ಅಲ್ಲ ಕೆರೆ ಅಲ್ಲ
ಹ್ಮ್ ಹ್ಮ್
ಹೇಗ್ ತಗೊಳ್ತೀರಾ?
ಅಲ್ಲ ಅಲ್ಲ ಜೋಡಿ ಗ್ರಾಮದ ಅರ್ಥ ಗೊತ್ತಾ?
ಅವ್ರು ಇವತ್ತಿನ ಪಾಣಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಪಾಣಿಯಲ್ಲಿ ಕೃಷ್ಣ ಬೈರೇಗೌಡರ ಹೆಸರು ಬರ್ತಾ ಇದೆ.
ಜೋಡಿ ಗ್ರಾಮದ
ಹ್ಮ್
ಜೋಡಿ ಜೋಡಿ ಗ್ರಾಮದ ಅರ್ಥ ಗೊತ್ತಾ?
ಹೇಗ್ ಸಾಧ್ಯ ಆಯ್ತಿದು? ದಾಖಲೆ ಕೊಡಕ್ಕೆ ಹೇಳಿ ಆಯ್ತು.
ಏನ್ ದಾಖಲಾತಿ ಸರ್ಕಾರ
ಹೇಗ್ ದಾಖಲೆ ಕೊಡಕ್ಕೆ ಹೇಳಿ? ಒಂದೇ ಒಂದು ದಾಖಲೆ ಕೃಷ್ಣ ಬೈರೇಗೌಡರು ಇವತ್ತವರೆಗೂ on the floor of the house ಆಗ್ಲಿ ಕೊಟ್ಟಿಲ್ಲ. ವಾಪಸ್ ಕೊಡ್ತೀನಿ ಅಂತ ಹೇಳಿದ್ರು, ವಾಪಸ್ ಕೊಡ್ತೀನಿ ಅಂತ ಹೇಳಿದ್ರು.
ಜೋಡಿ ಗ್ರಾಮದ ಅರ್ಥ ಗೊತ್ತಾ? ಜೋಡಿ ಗ್ರಾಮದ ಅರ್ಥ ಗೊತ್ತಾ?
ಸಿದ್ದರಾಮಯ್ಯನವರು ಹದ್ನಾಲ್ಕು ಸೈಟ್ ಕದ್ದು ವಾಪಸ್ ಕೊಟ್ರು.
ಜೋಡಿ ಗ್ರಾಮದ ಅರ್ಥ ಗೊತ್ತಾ?
ಪ್ರಿಯಾಂಕ್ ಖರ್ಗೆ ಅವರು ಕೆ ಡಿ ಬಿ ಅಕ್ವೈರ್ ಮಾಡ್ಕೊಂಡು ವಾಪಸ್ ಕೊಟ್ರು.
ಜೋಡಿ
ಹ್ಮ್
ಕೃಷ್ಣ ಬೈರೇಗೌಡರು ಅದನ್ನೇ ಮಾಡಿದ್ದು.
ಜೋಡಿ ಗ್ರಾಮದ ಅರ್ಥ ಜೋಡಿ.
ಹ್ಮ್
ಲ್ಯಾಂಡ್ ಒತ್ತುವರಿ ಮಾಡ್ಕೊಂಡು ಅವ್ರಿಗೆ ವಾಪಸ್ ಕೊಟ್ಬಿಟ್ರೆ ಹಾಗಾದ್ರೆ ರೇ ಏನ್ ಮಾತಾಡ್ತೀರಿ?
This amounts to defamation. This amounts to defamation.
ಹ್ಮ್
Yes, you have looted the public property.
This amounts to defamation. This ರೇ ದಮ್ಮು ತಾಕತ್ತಿದ್ರೆ ಡಾಕ್ಯುಮೆಂಟ್ಸ್ ಇದೆ ನಿಮ್ಮ ರೇ ಅಲ್ಲ, ನೀವು ಹೇಳಿದ್ರಲ್ಲ ಡಾಕ್ಯುಮೆಂಟ್ಸ್ ಅಂತ ಡಾಕ್ಯುಮೆಂಟ್ಸ್ ರೆಡಿ ಮಾಡ್ಕೊಂಡು
ನೀವ್ ತಗೊಂಡಿರಲ್ರಿ, ನೀವ್ ಬಿಡುಗಡೆ ಮಾಡ್ರಿ. ನಾವ್ ಹೇಳಿದ್ವಲ್ಲ, ನಾವ್ ಡಾಕ್ಯುಮೆಂಟ್ಸ್ ಇಟ್ಕೊಂಡೆ ಮಾತಾಡಿದ್ವಿ. ನಾವ್ ಡಾಕ್ಯುಮೆಂಟ್ಸ್ ಇಟ್ಕೊಂಡೆ ಅದ್ರ ಮೂಲ ಪಾಣಿಯಲ್ಲಿ ಇರ್ತಕ್ಕಂಥದ್ದು ಕೆರೆ ಜಾಗ ಇಪ್ಪತ್ತುವರೆ ಎಕರೆ.
ಹ್ಮ್
ಅದನ್ನ ಹೇಗೆ ಕೃಷ್ಣ ಬೈರೇಗೌಡರ ಹೆಸರಿಗಾಯ್ತು ಅಂತ ನಾವು ಕೇಳಿದ್ವಿ ಡಾಕ್ಯುಮೆಂಟ್ಸ್ ಇಂದಾನೆ. ಕೊಡಿ ನೀವು ಡಾಕ್ಯುಮೆಂಟ್ಸ್, ಸುಮ್ನೆ ಗಾಳಿಲಿ ಗುಂಡಾಡ್ಸೋದಲ್ಲ
ಹ್ಮ್ ಒಂದು ನಿಮಿಷ ನಿಮಿಷ. ಹಾಂ
ಪ್ರಶ್ನೆ ಉತ್ತರ ಕೊಟ್ಬಿಡ್ತೀನಿ. ಜೋಡಿ ಗ್ರಾಮ ಅನ್ನೋದು ಒಂದು ರೆವಿನ್ಯೂ ಮ್ಯಾಟರ್ ಅಲ್ಲಿ ರೆವಿನ್ಯೂ ಬುಕ್ ಅಲ್ಲಿ ಏನು ಅನ್ನೋದನ್ನ ಬಿಜೆಪಿ ವಕ್ತಾರ ಸ್ವಲ್ಪ ಅರ್ಥ ಮಾಡ್ಕೊಂಡು ಬರ್ಬೇಕು.
ರೀ. ಅರ್ಥ ಮಾಡ್ಕೊಂಡ್ರೆ
ರೇ, ನೀವು ಮಾತಾಡ್ಬೇಕಾದ್ರೆ ಇಂಟರಪ್ಟ್ ಮಾಡಬಾರ್ದು.
ಹ್ಮ್
Don't interrupt me. ಜೋಡಿ ಗ್ರಾಮದ ಪದದ ಅರ್ಥ ಅಲ್ಲಿ ಕೆರೆನೂ ಇರುತ್ತೆ, ಗುಡ್ಡನೂ ಇರುತ್ತೆ, ಮನೆನೂ ಇರುತ್ತೆ, ಜಮೀನು ಇರುತ್ತೆ. ಎಲ್ಲವನ್ನು ಅರಸರಿಂದ ಅವರ ತಾತ ಪರ್ಚೇಸ್ ಮಾಡಿರೋದು. ಮೊನ್ನೆನೂ ಕೂಡ ನಿಮ್ಮ ವಾಟ್ಸ್ಆಪ್ ಯೂನಿವರ್ಸಿಟಿ ಸಂತತಿಯನ್ನು ಎಕ್ಸ್ಪೋಸ್ ಮಾಡಿ ಕಳ್ಸಿದೀವಿ ಇದೇ ಚಾನೆಲ್ ಅಲ್ಲಿ. ಜೋಡಿ ಗ್ರಾಮದ ಪದದ ಅರ್ಥ ಗೊತ್ತಿಲ್ಲ, ಸುಮ್ನೆ ಬಂದ್ಬಿಟ್ಟು
ರೀ, ಜೋಡಿ ಗ್ರಾಮ ಅಂತಂದ್ರೆ ಅದ್ರಲ್ಲಿ ಇರ್ತಕ್ಕಂಥ ಕೆರೆ ಜಾಗವನ್ನ ಮೂಲದಲ್ಲಿ ಅದನ್ನ ತಗೊಳ್ಲಿಕ್ಕೆ ಸಾಧ್ಯ ಇಲ್ಲ ರೀ.
ಹೌದು ಕಣ್ರಿ, ಅದನ್ನು ಪರ್ಚೇಸ್ ಮಾಡಿದ್ದಾರೆ, ಅದನ್ನು ಪರ್ಚೇಸ್ ಮಾಡಿದ್ದಾರೆ ಕಣ್ರಿ,
It should be use of
fine fine fine
ಅದನ್ನ
government property.
Fine. ಚರ್ಚೆ ಚರ್ಚೆ ಮತ್ತೆ ಮುಂದುವರಿಸ್ತೀನಿ ಒಂದು.
ಅಲ್ಲ ಅದನ್ನು ಪರ್ಚೇಸ್ ಮಾಡಿದ್ದಾರೆ.